ಹಾಂ ಗುರುಗಳೇ.
ವಿಶೇಷವಾಗಿ ಈ ಭೀಮನ ಅಮಾವಾಸ್ಯೆ ಅಂತಂದರೆ ಹಿಂದಿನ ಕಾಲದಿಂದ ಬಂದಿರುವಂಥ ಪದ್ಧತಿಗಳು. ಏನಪ್ಪ ಅಂತಂದಾಗ, ಈ ಭೀಮನ ಅಮಾವಾಸ್ಯೆ ಆಷಾಢದ ಮಾಸ ಬಂದಾಗ ಹೊಸದಾಗಿ ಮದುವೆ ಆಗಿರುವಂಥವ್ರನ್ನ ತಗೊಂಡೋಗಿ ಅವರ ತವರು ಮನೆಗೆ ಬಿಡುವಂಥದ್ದು ವಿಶೇಷವಾಗಿರುತ್ತೆ ಈ ಆಷಾಢದಲ್ಲಿ. ಹಾಗಾಗಿ ಭೀಮನ ಅಮಾವಾಸ್ಯೆ ಬಂದಾಗ ಆ ತವರು ಮನೆಗೆ ಹೋಗಿ ಅಂತ ಹೆಣ್ಣು ಮಕ್ಕಳನ್ನು ಗಂಡನ ಮನೆಗೆ ಕರೆದುಕೊಂಡು ಬಂದು ಮತ್ತೆ ವಿಶೇಷವಾಗಿ ಗಂಡನ ಪಾದ ಪೂಜೆ ಮಾಡುವಂಥದ್ದು ವಿಶೇಷ ಭೀಮನ ಅಮಾವಾಸ್ಯೆ. ಏಕಪ್ಪ ಅಂತಂದಾಗ ಆ ಭೀಮನ ಅಮಾವಾಸ್ಯೆ ಅಂತಂದ್ರೆ ಭೀಮನಂತ ಬಲ ಇರುವಂಥ ಅಮಾವಾಸ್ಯೆ ಇದು, ಶಕ್ತಿವಂತ ಅಮಾವಾಸ್ಯೆ. ಅದರಿಂದ ಗಂಡನ ಪಾದ ಪೂಜೆ ಮಾಡಿದಾಗ ನನ್ನ ಸೌಮಂಗಳವಾಗಿರಲಿ, ನನ್ನ ಗಂಡನಿಗೆ ಯಾವುದೋ ದೃಷ್ಟಿ ಬೀಳಬಾರದು, ಅವರ ಆಯುಷ್ವಂತರಾಗಲಿ ಆರೋಗ್ಯವಂತರಾಗಲಿ ಅಂತೇಳಿ ಪಾದ ಪೂಜೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ಆ ಭೀಮನ ಅಮಾವಾಸ್ಯೆಗೆ ಶಿವ ಪಾರ್ವತಿಯ ದರ್ಶನ ಪಡೆದಾಗ ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ಸಮಸ್ಯೆ ಬರಲ್ಲ, ಯಾವುದೇ ಒಂದು ಕಲಹಗಳು ಬರಲ್ಲ, ಯಾವುದೇ ಒಂದು ದುಷ್ಟಕಾಮಿಗಳು ನಿಮ್ಮ ಮೇಲೆ ಬೀಳೋದಿರಲ್ಲ. ಹಾಗಾಗಿ ಭೀಮನ ಅಮಾವಾಸ್ಯೆ ವಿಶೇಷತೆ ಏನಂತಂದಾಗ ಒಂದು ವಿಶೇಷದ ಒಂದು ಹಬ್ಬ ಭೀಮನ ಅಮಾವಾಸ್ಯೆಗೆ. ಅದಾಗಿ ಎಲ್ಲರೂ ತನ್ನ ಗಂಡಂತರಿಗೆ ಪೂಜೆ ಮಾಡಿ ಅವರಿಂದ ಆಶೀರ್ವಾದ ಪಡೆದುಕೊಳ್ಬೇಕಾಗಿ ವಿನಂತಿಸಿಕೊಳ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ.